ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸಾನಿದಪ ಮಗರಿಸ ಹಾಡಿದನು ಎಂಬ ಶಿಶುಗೀತೆಯೊಂದಿಗೆ ರತ್ನನ ಪದಗಳನ್ನಲ್ಲದೆ ನೂರಾರು ಕೃತಿಗಳನ್ನು ರಚಿಸಿ ಕನ್ನಡವನ್ನು ಕಾಯ್ದು ಬೋಧಿಸಿದ ಕನ್ನಡದ ಮೇಷ್ಟ್ರು ಜಿ.ಪಿ. ರಾಜರತ್ನಂ ಅವರ ಗದ್ಯಪಾಠ ಅವರೇ ರಾಜರತ್ನಂ. 9ನೇ ತರಗತಿಯ 1ನೆಯ ಗದ್ಯಪಾಠ ಜಿ.ಪಿ. ರಾಜರತ್ನಂ ಅವರನ್ನು ಕುರಿತಾದಂತಹ ಗದ್ಯಪಾಠವಾಗಿದೆ. ಇನ್ನು ಗದ್ಯಪಾಠವನ್ನು ರಚನೆ ಮಾಡಿರುವ ಕವಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ. ನಾವು ಈ ತರಗತಿಯಲ್ಲಿ ಅವರೇ ಜಿ.ಪಿ. ರಾಜರತ್ನಂ ಅವರೇ ರಾಜರತ್ನಂ ಗದ್ಯಪಾಠವನ್ನು ಪಾಠದ ಪ್ರವೇಶ, ಲೇಖಕರ ಪರಿಚಯ ಪಾಠವನ್ನು ಓದುವುದರ ಮೂಲಕ ಪಾಠದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಇದು 9ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡವನ್ನು ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳಿಗಾಗಿ 1ನೆಯ ಕನ್ನಡ ಗದ್ಯಪಾಠ. ಇನ್ನು ಪಾಠದ ಪ್ರವೇಶವನ್ನು ನೋಡೋಣ. ಕೆಲವು ವ್ಯಕ್ತಿಗಳ ಪರಿಚಯ ನಮಗೆ ನೇರವಾಗಿ ಇರದೆ, ಅಂದರೆ ನಾವು ಅವರನ್ನು ನೋಡಿರುವುದಿಲ್ಲ, ಆದರೆ ಅವರ ಬಗ್ಗೆ ನಮಗೆ ಗೊತ್ತಿರುತ್ತದೆ, ಪರೋಕ್ಷವಾಗಿರುತ್ತದೆ. ನೇರವಾಗಿ ಇರದೆ ಅದೇ ಪರೋಕ್ಷವಾಗಿರುವಂತಹದ್ದು. ವ್ಯಕ್ತಿಗಳ ಬಗ್ಗೆ ನಮಗೆ ಗೊತ್ತಿರುತ್ತೆ, ಆದರೆ ನಾವು ಅವರನ್ನು ನೋಡಿರುವುದಿಲ್ಲ. ಆದರೆ ಅವರ ಕಾರ್ಯ ಸಾಧನೆಗಳ ಬಗ್ಗೆ ಕೇಳಿ ನಾವು ಅಭಿಮಾನವನ್ನು ಕೂಡ ಹೊಂದಿರುತ್ತೇವೆ. ಅಂದರೆ ಕೆಲವೊಂದು ವ್ಯಕ್ತಿಗಳ ಪರಿಚಯ ನಮಗೆ ಇರುವುದಿಲ್ಲ, ಆದರೆ ಪರೋಕ್ಷವಾಗಿ ನಾವು ಅವರ ಕಾರ್ಯ ಸಾಧನೆಗಳ ಬಗ್ಗೆ ಕೇಳಿ ಅವರ ಬಗ್ಗೆ ನಾವು ಅಭಿಮಾನವನ್ನು ಹೊಂದಿರುತ್ತೇವೆ. ಆದರೆ ಅವರನ್ನು ನಾವು ನೋಡಿರುವುದಿಲ್ಲ. ಒಂದು ವೇಳೆ ಅದೇ ವ್ಯಕ್ತಿ ಅನಿರೀಕ್ಷಿತವಾಗಿ, ಅಂದರೆ ನಾವು ಅಂದ್ಕೊಂಡಿರಲ್ಲ ನಾವು ಅವರನ್ನು ನೋಡ್ತೀವಿ ಅಂತ, ಅಥವಾ ಅವರು ನಮ್ಮ ಮನೆಗೆ ಬರ್ತಾರೆ ಅಂತ, ಅಥವಾ ಅವರ ಪರಿಚಯ ನಮಗೆ ಆಗುತ್ತೆ ಅನ್ನೋ ಒಂದು ಊಹೆ ಕೂಡ ನಮಗೆ ಇರಲ್ಲ, ಅದು ಅನಿರೀಕ್ಷಿತವಾಗಿರುತ್ತದೆ. ಅಂತಹ ವ್ಯಕ್ತಿಗಳು ನಮ್ಮ ಮನೆಗೆ ಬಂದರೆ ನಾವು ಅವರನ್ನು ಹೇಗೆ ಕಾಣಬಹುದು, ಹೇಗೆ ಉಪಚರಿಸಬಹುದು ಹೇಳುವುದಂತೂ ತುಂಬ ಕಷ್ಟ. ಸಾಮಾನ್ಯವಾಗಿ ಅಂತಹವರನ್ನು ನಿರ್ಲಕ್ಷಿಸುತ್ತೇವೆ, ಇಲ್ಲವೇ ಅನುಮಾನಿಸಿ ಅವಮಾನಿಸುತ್ತೇವೆ. ಏಕೆಂದರೆ ನಮಗೆ ಆ ವ್ಯಕ್ತಿಯ ಬಗ್ಗೆ ಗೊತ್ತು, ಆದರೆ ಆ ವ್ಯಕ್ತಿಯನ್ನು ನಾವು ನೋಡಿರುವುದಿಲ್ಲ. ನಂತರದಲ್ಲಿ ಆ ವ್ಯಕ್ತಿ ಯಾರು ಯಾರು ಎಂಬುದು ನಮಗೆ ತಿಳಿದಾಗ ನಮಗೆ ಹೇಗಾಗಬಹುದು, ನಮ್ಮ ಮನಸ್ಸಿಗೆ ಹೇಗಾಗಬಹುದು, ನಮಗೆ ಅವರ ಬಗ್ಗೆ ಏನನ್ನಿಸಬಹುದು, ಆ ನಂತರ ನಮ್ಮ ಆಲೋಚನೆಗಳು ಯಾವ ರೀತಿ ಬದಲಾಗಬಹುದು, ಆಗ ನಮಗಾಗುವ ಮುಜುಗರ, ಆಶ್ಚರ್ಯ, ನಾಚಿಕೆ, ಕಸಿವಿಸಿ, ಚಡಪಡಿಕೆ, ಪಶ್ಚಾತ್ತಾಪ ನಾವು ಮಾತುಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಇಂತಹ ಘಟನೆಯೊಂದು ಪೂರ್ಣಚಂದ್ರ ತೇಜಸ್ವಿಯವರ ಬಾಲ್ಯದಲ್ಲಿ ನಡೆದಿದ್ದು, ಅದನ್ನು ಅವರು ಇಲ್ಲಿ ಸ್ವಾರಸ್ಯವಾಗಿ ವಿವರಿಸಿದ್ದಾರೆ. ಇದು ಗದ್ಯಪಾಠಕ್ಕೆ ಬೇಕಾದಂತಹ ಪ್ರವೇಶ. ಇನ್ನು ಗದ್ಯಪಾಠವನ್ನು ರಚನೆ ಮಾಡಿರುವ ಲೇಖಕರ ಬಗ್ಗೆ ತಿಳಿಯೋಣ. ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರು 1938ರಲ್ಲಿ ಜನಿಸಿದರು. ತಂದೆ ನಮ್ಮ ರಾಷ್ಟ್ರಕವಿ, ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕವಿ ಕುವೆಂಪುರವರು. ಕನ್ನಡದ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರಾದಂತಹ ತೇಜಸ್ವಿಯವರು ಪ್ರಕೃತಿ ಹಾಗೂ ಪರಿಸರಕ್ಕೆ ಸಂಬಂಧಿಸಿದಂತೆ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ, ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಹುಲಿಯೂರಿನ ಸರಹದ್ದು, ನಿಗೂಢ ಮನುಷ್ಯರು, ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ ಎಂಬ ಕಾದಂಬರಿಗಳನ್ನು, ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಎಂಬ ಪ್ರವಾಸ ಕಥನವನ್ನು ಅವರು ಬರೆದಿದ್ದಾರೆ. ಅಂದರೆ ಇಲ್ಲಿ ಅವರ ಕೃತಿಗಳ ಬಗ್ಗೆ ಹೇಳಲಾಗಿದೆ. ಇವರು ಹುಲಿಯೂರಿನ ಸರಹದ್ದು, ನಿಗೂಢ ಮನುಷ್ಯರು, ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ ಎನ್ನುವ ಕಾದಂಬರಿಗಳನ್ನು, ಅಲಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಎಂಬಂತಹ ಪ್ರವಾಸಿ ಕಥನಗಳನ್ನು ಇವರು ರಚನೆ ಮಾಡಿದ್ದಾರೆ. ಇವರ ಅಬಚೂರಿನ ಪೋಸ್ಟ್ ಆಫೀಸು ಮತ್ತು ತಬರನ ಕತೆ ಚಲನಚಿತ್ರಗಳಾಗಿ ಕೂಡ ಪ್ರಖ್ಯಾತಿಯನ್ನು ಪಡೆದಿವೆ. ಇನ್ನು ಇವರ ಕರ್ವಾಲೋ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚಿದಂಬರ ರಹಸ್ಯ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಇವರ ಸಾಹಿತ್ಯ ಸೇವೆ ಗುರುತಿಸಿದ ಕರ್ನಾಟಕ ಸರ್ಕಾರ ಇವರಿಗೆ ಪಂಪ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಿದೆ. ಇವರು 2007ರಲ್ಲಿ ಇಹಲೋಕವನ್ನ ತ್ಯಜಿಸಿದರು, ಅಂದರೆ ಮರಣವನ್ನ ಹೊಂದಿದರು. ಅವರೇ ರಾಜರತ್ನಂ ಗದ್ಯ ಭಾಗವನ್ನ ತೇಜಸ್ವಿ ಅವರ ಅಣ್ಣನ ನೆನಪು ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ನೀವು ಲೇಖಕರ ಪರಿಚಯದಲ್ಲಿ ಗಮನಿಸಬೇಕಾದಂತಹ ಪ್ರಮುಖ ಅಂಶಗಳು ಎಂದರೆ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರು ಯಾರು? ಇವರು ರಾಷ್ಟ್ರಕವಿ ಕುವೆಂಪು ಅವರ ಮಗ. ಹಾಗೆಯೇ ಇವರು ರಚನೆ ಮಾಡಿರುವ ಕೃತಿಗಳು ಯಾವ್ದ್ಯಾವುದು ಅಂದಾಗ ಹುಲಿಯೂರಿನ ಸರಹದ್ದು, ನಿಗೂಢ ಮನುಷ್ಯರು, ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ ಕಾದಂಬರಿಗಳನ್ನು ಹಾಗೂ ಇವರು ರಚನೆ ಮಾಡಿರುವಂತಹ ಪ್ರವಾಸ ಕಥನಗಳು ಅಂದರೆ ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್.
ಇನ್ನು ಇವರ ಪ್ರಮುಖ ಕೃತಿಗಳು ಚಲನಚಿತ್ರಗಳಾಗಿರುವಂತಹವು ಯಾವ್ಯಾವು ಅಂದರೆ ಅಬಚೂರಿನ ಪೋಸ್ಟ್ ಆಫೀಸು, ತಬರನ ಕತೆ. ಇನ್ನು ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿ ಕರ್ವಾಲು. ಇವರ ಚಿದಂಬರ ರಹಸ್ಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂತು. ಇವರ ಸೇವೆಯನ್ನು ಗುರುತಿಸಿ, ಸಾಹಿತ್ಯ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ಇವರಿಗೆ ಪಂಪ ಪ್ರಶಸ್ತಿಯನ್ನು ನೀಡಿದೆ. ಇನ್ನು ಅತ್ಯಂತ ಪ್ರಮುಖವಾಗಿ ಗಮನಿಸಬೇಕಾದದ್ದು ಈ ಒಂದು ಗದ್ಯಪಾಠವನ್ನು ಅವರೇ ರಾಜರತ್ನಂ ಗದ್ಯಪಾಠವನ್ನು ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ ಅಣ್ಣನ ನೆನಪು ಕೃತಿಯಿಂದ ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ಅವರೇ ರಾಜರತ್ನಂ ಗದ್ಯ ಭಾಗವನ್ನು ಪೂರ್ಣಚಂದ್ರ ತೇಜಸ್ವಿ ಅವರ ಅಣ್ಣನ ನೆನಪು ಕೃತಿಯಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಪಠ್ಯಪುಸ್ತಕದಲ್ಲಿ ಮೊದಲನೆಯ ಗದ್ಯಪಾಠವಾಗಿ ಇಡಲಾಗಿದೆ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಪ್ರಮುಖ ಪದಗಳ ಅರ್ಥ ಅಂದರೆ ಕಠಿಣ ಪದಗಳ ಅರ್ಥವನ್ನು ಗಮನಿಸಿ. ಅಂಗಲಾಚು ಅಂದರೆ ಬೇಡು ಎಂಬರ್ಥ, ಕಿರಿಚು ಅಂದರೆ ಜೋರಾಗಿ ಕೂಗು, ಚೀಮಾರಿ ಹಾಕು ಅಂದರೆ ತಿರಸ್ಕಾರ, ಧಿಕ್ಕರಿಸು, ಅಪಮಾನಿಸು ಎಂಬರ್ಥ, ದೋತ್ರ ಅಂದರೆ ಪಂಚೆ, ಇಲ್ಲಿ ಮೂರ್ಖತನ ಅಂದರೆ ದಡ್ಡತನ, ಸಾಮೂಹಿಕ ಅಂದರೆ ಒಟ್ಟು, ಹೆಳವ ಅಂದರೆ ಕುಂಟ, ಅಪ್ರತಿಭಾ ಅಂದರೆ ದಿಗ್ಭ್ರಮೆ, ಚಾಡಿ ಇಲ್ಲದನ್ನ ಹೇಳು ಎಂಬರ್ಥ, ಜೋರು ಮಾಡು ಅಂದರೆ ದಬಾಯಿಸು, ಬೊಗಳು ಅಂದರೆ ಪಕ್ಕೆ ಕಂಕುಲು ಎಂಬರ್ಥವನ್ನು ನೀಡುತ್ತದೆ, ಶಿರಸ ವಹಿಸು ಅಂದರೆ ಹೇಳಿದಂತೆ ಮಾಡು, ಇನ್ನು ಸೋಮಾರಿ ಅಂದರೆ ಮೈಗಳ್ಳ, ಆಲಸಿ ಎಂಬರ್ಥವನ್ನು ನೀಡುತ್ತದೆ. ಇನ್ನು ಗದ್ಯಪಾಠವನ್ನು ಓದುವುದರ ಮುಖಾಂತರ ಗದ್ಯಪಾಠದ ಸಾರಾಂಶವನ್ನು ತಿಳಿಯೋಣ. ಮೊದಲೆಲ್ಲ ಯಾವತ್ತೂ ಅಣ್ಣನನ್ನ ನೋಡುವವರಿಂದ ನಮಗೆ ತೊಂದರೆಯೇ ಆಗಿರಲಿಲ್ಲ. ಇನ್ನು ಹೆಚ್ಚೆಂದರೆ ಭಿಕ್ಷುಕರ ಕಾಟವಷ್ಟೇ ನಮಗೆ ಗೊತ್ತಿದ್ದು. ಭಿಕ್ಷುಕರು ಭಿಕ್ಷೆ ಹಾಕುವುದು ಅವರನ್ನು ಪ್ರೋತ್ಸಾಹಿಸಿದ ಹಾಗೆ ಎಂದು ಒಂದು ದಿನ ಅಣ್ಣ ನಮಗೆ ಜೋರು ಮಾಡಿದರು. ಇಲ್ಲಿ ಅಣ್ಣ ಅಂದರೆ ಕುವೆಂಪು. ಯಾರಿಗೆ? ತಮ್ಮ ಮಗನಾದಂತಹ ಪೂರ್ಣಚಂದ್ರ ತೇಜಸ್ವಿ ಮತ್ತು ಇತರ ಮಕ್ಕಳಿಗೆ ಇಲ್ಲಿ ಹೇಳಲಾಗುತ್ತಿದೆ. ಮೊದಲೆಲ್ಲ ಯಾವತ್ತೂ ನಾವು ಅಣ್ಣನನ್ನು ನೋಡಿರುವವರಿಂದ, ಅಂದರೆ ಅಣ್ಣನಿಗೆ ಪರಿಚಯ ಇರುವವರಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ. ಹೆಚ್ಚು ಅಂದರೆ ಭಿಕ್ಷುಕರ ಕಾಟವಷ್ಟೇ ನಮಗೆ ಗೊತ್ತಿದ್ದದ್ದು. ಭಿಕ್ಷುಕರಿಗೆ ಭಿಕ್ಷೆ ಹಾಕುವುದು ಅವರನ್ನು ಪ್ರೋತ್ಸಾಹಿಸಿದ ಹಾಗೆ ಎಂದು ಒಂದು ದಿನ ಅಣ್ಣ ನಮಗೆ ಜೋರು ಮಾಡಿದ್ದರು. ಅವರ ಅಣ್ಣ ಅಂದರೆ ಕುವೆಂಪುರವರು ಅವರಿಗೆ, ತೇಜಸ್ವಿ ಅವರಿಗೆ ಚಿಕ್ಕವರಿದ್ದಾಗ ಹೇಳಿದರು, ಭಿಕ್ಷುಕರಿಗೆ ಭಿಕ್ಷೆ ಹಾಕಿ ಅವರನ್ನು ಪ್ರೋತ್ಸಾಹಿಸುವುದು ಅವರಿಗೆ ಇಷ್ಟ ಇರಲಿಲ್ಲ. ಆ ಕಾರಣಕ್ಕಾಗಿ ಅವರು ಜೋರು ಮಾಡಿದ್ರು, ಭಿಕ್ಷುಕರಿಗೆ ಭಿಕ್ಷೆಯನ್ನು ಕೊಟ್ಟು ಅವರನ್ನು ಪ್ರೋತ್ಸಾಹ ಮಾಡಬೇಡಿ ಅಂತ. ಅವರು ಆಶ್ರಮದಲ್ಲಿದ್ದಾಗ ಒಬ್ಬ ಹೆಳವನಿಗೆ 3 ಕಾಸು 6 ಕಾಸು ಭಿಕ್ಷೆ ಹಾಕುತ್ತಿದ್ದರಂತೆ. ಆಗಲೂ ಆಶ್ರಮದ ಸ್ವಾಮಿಗಳಾದ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದಕ್ಕೆ ಬದ್ಧ ವಿರೋಧಿಗಳಾಗಿದ್ದರು. ಅಂದರೆ ಕುವೆಂಪುರವರು ಆಶ್ರಮದಲ್ಲಿದ್ದಾಗ ಒಬ್ಬ ಹೆಳವನಿಗೆ 3 ಕಾಸು 6 ಕಾಸು ಭಿಕ್ಷೆ ಹಾಕಿದ್ದರಂತೆ. ಆಗ ಆಶ್ರಮದ ಸ್ವಾಮೀಜಿಗಳಾದಂತಹ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದನ್ನು ವಿರೋಧಿಸಿದರು. ಒಮ್ಮೆ ಅಣ್ಣ ಆ ಹೆಳವನಿಗೆ ಭಿಕ್ಷೆ ನೀಡುತ್ತಿದ್ದಾಗ ಆಕಸ್ಮಿಕವಾಗಿ ಸಿದ್ದೇಶ್ವರಾನಂದರು ಅಲ್ಲಿಗೆ ಬಂದರಂತೆ. ಕೈಕಾಲೆಲ್ಲ ಸೊಟ್ಟ ಮಾಡಿಕೊಂಡು ಸ್ವಾಮಿ ಎಂದು ಕರುಣಾಜನಕವಾಗಿ ಅಂಗಲಾಚುತ್ತಿದ್ದ ಆ ಹೆಳವ ಸಿದ್ದೇಶ್ವರಾನಂದರನ್ನ ನೋಡಿದ ಕೂಡಲೇ ಸಟ್ಟನೆ ಕೈಕಾಲುಗಳನ್ನು ನೆಟ್ಟಗೆ ಮಾಡಿಕೊಂಡು ವೇಗವಾಗಿ ಆಶ್ರಮದ ಆವರಣದಿಂದ ಆಚೆಗೆ ಓಡಿ ಹೋದನಂತೆ. ಸಿದ್ದೇಶ್ವರಾನಂದರು ಅಣ್ಣನ ಮೂರ್ಖತನಕ್ಕೆ ಸರಿಯಾಗಿ ಛೀಮಾರಿ ಮಾಡಿದರು. ಅಣ್ಣನಿಗೆ ದುಡ್ಡು ಕಳಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಇಷ್ಟು ದಿನ ಮೋಸ ಹೋದೆನಲ್ಲ ಎಂಬುದು ಹೆಚ್ಚು ಬೇಸರದ ಸಂಗತಿಯಾಗಿತ್ತು. ಇಲ್ಲಿ ಮೊದಲೆಲ್ಲ ಅಣ್ಣನನ್ನು ನೋಡೋಕ್ಕೆ ಬರ್ತಾ ಇದ್ದಂತಹ ಅವರ ಕಡೆಯಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇರಲಿಲ್ಲ. ಅದಂದರೆ ಭಿಕ್ಷುಕರ ಕಾಟವಷ್ಟೇ ನಮಗೆ ಗೊತ್ತಿದ್ದದ್ದು. ಭಿಕ್ಷುಕರಿಗೆ ಭಿಕ್ಷೆ ಹಾಕುವುದು, ಅವರನ್ನು ಪ್ರೋತ್ಸಾಹಿಸುವುದು ಅಣ್ಣನಿಗೆ ಇಷ್ಟ ಇರಲಿಲ್ಲ. ಆ ಕಾರಣಕ್ಕೆ ಅವರು ನಮಗೆ ಜೋರು ಮಾಡಿ ಭಿಕ್ಷೆಯನ್ನು ಕೊಟ್ಟು ಭಿಕ್ಷುಕರನ್ನ ಪ್ರೋತ್ಸಾಹ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಒಂದ್ಸಲ ಅವರು ಆಶ್ರಮದಲ್ಲಿದ್ದಾಗ ಒಬ್ಬ ಹೆಳವನಿಗೆ 3 ಕಾಸು 6 ಕಾಸು ಭಿಕ್ಷೆಯನ್ನ ನೀಡಿದ್ರಂತೆ. ಆಗ ಆಶ್ರಮದ ಸ್ವಾಮಿಗಳಾದಂತಹ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದಕ್ಕೆ ಅವರು ಬದ್ಧ ವಿರೋಧಿಗಳಾಗಿದ್ದರು. ಒಮ್ಮೆ ಅಣ್ಣ ಆ ಭಿಕ್ಷಕನಿಗೆ ಭಿಕ್ಷೆಯನ್ನು ನೀಡುತ್ತಿದ್ದಾಗ ಆಕಸ್ಮಿಕವಾಗಿ ಸಿದ್ದೇಶ್ವರಾನಂದರು ಅಲ್ಲಿಗೆ ಬಂದರು. ಆ ಸೊಟ್ಟಗೆ ಕೈಕಾಲು ಮಾಡಿಕೊಂಡು ಕರುಣಾಜನಕವಾಗಿ ಭಿಕ್ಷೆಯನ್ನು ಅಂಗಲಾಚುತ್ತಿದ್ದ ಆ ವ್ಯಕ್ತಿ ಸಿದ್ದೇಶ್ವರಾನಂದರನ್ನು ನೋಡಿದ ಕೂಡಲೇ ಸಟ್ಟಗೆ ಇದ್ದಂತಹ ಕೈಕಾಲುಗಳನ್ನು ನೆಟ್ಟಗೆ ಮಾಡಿಕೊಂಡು ವೇಗವಾಗಿ ಆಶ್ರಮದ ಆವರಣದ ಕಡೆಗೆ ಓಡಿ ಹೋದನಂತೆ. ಆಗ ಸಿದ್ದೇಶ್ವರಾನಂದರು ಅಣ್ಣನ ಮೂರ್ಖತನಕ್ಕೆ ಸರಿಯಾಗಿ ಛೀಮಾರಿಯನ್ನ ಮಾಡಿದರು. ಅಣ್ಣನಿಗೆ ದುಡ್ಡು ಕಳಕೊಂಡದ್ದಕ್ಕಿಂತ, ಅಂದರೆ ಕುವೆಂಪುರವರಿಗೆ ದುಡ್ಡು ಕಳಕೊಂಡದ್ದಕ್ಕಿಂತ ಹೆಚ್ಚಾಗಿ ಇಷ್ಟು ದಿನ ನಾನು ಮೋಸ ಹೋದೆನಲ್ಲ ಎಂಬುದು ಹೆಚ್ಚು ಬೇಸರದ ಸಂಗತಿಯಾಗಿತ್ತಂತೆ. ಮುಂದುವರಿಯುತ್ತಾ ಅಣ್ಣ ಆಗಾಗ್ಗೆ ನಮಗೆ ಈ ಕತೆ ಹೇಳಿ ಭಿಕ್ಷಕ್ಕೆ ಬರುವವರೆಲ್ಲ ಸಾಧಾರಣವಾಗಿ ಮೋಸಗಾರರು ಅಥವಾ ಕದಿಯಲು ಏನಾದರೂ ಇದೆಯೋ ಎಂದು ನೋಡಿಕೊಂಡು ಹೋಗಲು ಬರುವ ಕಳ್ಳರು, ಇಲ್ಲವೇ ದುಡಿದು ತಿನ್ನಲು ಇಷ್ಟವಿಲ್ಲದೆ ಸೋಮಾರಿಗಳು ಆಗಿರುತ್ತಾರೆ. ಆದ್ದರಿಂದ ಅವರಿಗೆ ಭಿಕ್ಷೆ ಹಾಕಿ ಪ್ರೋತ್ಸಾಹಿಸಬೇಡಿ ಎಂದು ಹೇಳುತ್ತಿದ್ದರು.
ಆದರೂ ಕೂಡ ಅಮ್ಮ ಮಾತ್ರ ನಮ್ಮ ಮನೆ ಹತ್ತಿರ ಬರುತ್ತಿದ್ದಂತಹ 2-3 ಜನ ಕುಷ್ಠರೋಗಿಗಳಿಗೆ ಕನಿಕರದಿಂದ ಭಿಕ್ಷೆ ಹಾಕಿ ಹಾಕುತ್ತಿದ್ದರು. ನಾವು ಮಾತ್ರ ಅಣ್ಣನ ಬೋಧನೆಯನ್ನ ಶಿರಸಾವಹಿಸಿ ಯಾರು ಮನೆಗೆ ಬಂದರೂ ಮುಂದೆ ಹೋಗಪ್ಪ ಎಂದು ಕೂಗುತ್ತಿದ್ದೆವು ಎಂದು ಇಲ್ಲಿ ಲೇಖಕರು ಹೇಳುತ್ತಿದ್ದಾರೆ ಪೂರ್ಣಚಂದ್ರ ತೇಜಸ್ವಿ. ಅಣ್ಣ ಏನ್ ಮಾಡ್ತಿದ್ರು, ಆಗಾಗ್ಗೆ ನಮಗೆ ಕತೆ ಹೇಳಿ ಭಿಕ್ಷೆ ಬರುವವರೆಲ್ಲ ಸಹನೂ ಸಾಧಾರಣವಾಗಿ ಮೋಸಗಾರರಾಗಿರ್ತಾರೆ, ಇಲ್ಲ ಏನಾದರೂ ಕದಿಯಕ್ಕೆ ಬಂದಿರುತ್ತಾರೆ. ಆದ್ದರಿಂದ ನೀವು ಬರುವಂತಹ ಅವರು ಕಳ್ಳರು ಕೂಡ ಆಗಿರಬಹುದು, ಇಲ್ಲವೇ ದುಡಿದು ತಿನ್ನಲು ಇಷ್ಟ ಇಲ್ಲದೆ ಸೋಮಾರಿಗಳಾಗಿರುತ್ತಾರೆ. ಆದ್ದರಿಂದ ಅವರಿಗೆ ಭಿಕ್ಷೆಯನ್ನು ಹಾಕಿ ಪ್ರೋತ್ಸಾಹ ಮಾಡಬೇಡಿ ಎಂದು ಹೇಳುತ್ತಿದ್ದರು. ಅಮ್ಮ ಮಾತ್ರ ಆ ಮಾತನ್ನ ಕಿವಿಗೆ ಹಾಕ್ಕೊಳ್ತಾ ಇರಲಿಲ್ಲ. ಅವರು ಆಗಾಗ ಬರ್ತಿದ್ದಂತಹ 2-3 ಜನ ಕುಷ್ಠರೋಗಿಗಳಿಗೆ ಕನಿಕರದಿಂದ ಭಿಕ್ಷೆಯನ್ನ ಹಾಕುತ್ತಿದ್ದರು. ನಾವು ಮಾತ್ರ ಅಣ್ಣನ ಬೋಧನೆಯನ್ನ ನಾವು ಶಿರಸಾವಹಿಸಿ ಅಂದ್ರೆ ತಪ್ಪದೆ ಪಾಲನೆಯನ್ನ ಮಾಡ್ತಾ ಇದ್ವಿ. ಯಾರು ಮನೆಗೆ ಬಂದರೂ ಮುಂದೆ ಹೋಗಪ್ಪ ಎಂದು ನಾವು ಕೂಗಿ ಹೇಳ್ತಿದ್ವಿ ಅಂತ ಇಲ್ಲಿ ತೇಜಸ್ವಿ ಅವರು ಹೇಳ್ತಾ ಇದ್ದಾರೆ. ಮುಂದುವರಿಯುತ್ತಾ, ಒಂದು ಸಾರಿ ಬಿಳಿಯ ಅಡ್ಡಪಂಚೆ ಹಾಗೂ ಬಿಳಿಯ ಅಂಗಿ, ಮೈ ಮೇಲೆ ನಸು ಕಂದು ದೋತ್ರ ಒದ್ದವರೊಬ್ಬರು ನಮ್ಮ ಮನೆ ಬಾಗಿಲು ತೆರೆಯಲು ಸಾಹಸ ಪಡುತ್ತಿದ್ದದನ್ನ ನೋಡಿದೆವು. ಒಂದ್ಸಲ ಏನಾಗುತ್ತೆ, ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಹೇಗಿದ್ದ, ಬಿಳಿಯ ಅಡ್ಡ ಪಂಚೆಯನ್ನ ಉಟ್ಕೊಂಡಿದ್ದ, ಬಿಳಿಯ ಅಂಗಿಯನ್ನ ಹಾಕೊಂಡಿದ್ದ, ಮೈ ಮೇಲೆ ನಸುಗಂದು ದೋತ್ರವನ್ನ ಹೊದ್ದವನಾಗಿದ್ದ. ನಮ್ಮ ಮನೆ ಬಾಗಿಲು ತೆಗೆಯಲು ಅವನು ಕಷ್ಟ ಪಡ್ತಾ ಇದ್ದ, ಸಾಹಸ ಪಡುತ್ತಿದ್ದ. ಅದನ್ನ ನಾವು ನೋಡಿದೆವು. ಅವರ ಬಗಲಲ್ಲೊಂದು ದೊಡ್ಡ ಜೋಳಿಗೆ ಇತ್ತು. ಅವರ ಬಗಲಲ್ಲಿ ಒಂದು ಜೋಳಿಗೆಯನ್ನ ನೇತಾಕೊಂಡಿದ್ರು. ಚೀಲ ಮತ್ತು ಮನೆಯ ಚಿಕ್ಕ ಗೇಟನ್ನ ಕೊಂಚ ಎತ್ತಿ ಅಗಲ ತೆಗೆಯಬೇಕಾದ್ದರಿಂದ ಅಲ್ಲಿ ಚೀಲ ಮತ್ತು ಮನೆಯ ಚಿಕ್ಕ ಗೇಟನ್ನ ಕೊಂಚ ಮೇಲೆ ಕೆತ್ತಿ ತೆಗೆಯಬೇಕಾಗಿದ್ದರಿಂದ ಹೊರಗಿನಿಂದ ತೆಗೆಯುವುದು ತುಂಬಾ ಕಷ್ಟ ಆಗ್ತಾ ಇತ್ತು. ಅವರನ್ನು ನೋಡಿದ ಚೈತ್ರ ಮುಂದೆ ಹೋಗಣ್ಣ, ಮುಂದೆ ಹೋಗಪ್ಪ ಎಂದು ಕೂಗಿದ. ಆದರೂ ಆ ವ್ಯಕ್ತಿ ತಮ್ಮ ಗೇಟು ತೆಗೆಯುವ ಪ್ರಯತ್ನ ಮುಂದುವರೆಸಿದ್ದನ್ನ ನೋಡಿ ನಾವೆಲ್ಲರೂ ಸಾಮೂಹಿಕವಾಗಿ ಮುಂದೆ ಹೋಗಪ್ಪ ಎಂದು ಕಿರಿಚಿದೆವು. ಅಲ್ಲಿದ್ದಂತಹ ಚೈತ್ರ ಮುಂದೆ ಹೋಗಪ್ಪ ಅಂತ ಹೇಳಿದ್ರು ಕೂಡ ಆ ವ್ಯಕ್ತಿ ಗೇಟನ್ನ ತೆರೆಯೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದ. ಆಗ ನಾವೆಲ್ಲರೂ ಸಹ ಸೇರಿಕೊಂಡು ಒಟ್ಟಿಗೆ ಅಂದ್ರೆ ಸಾಮೂಹಿಕವಾಗಿ ಒಟ್ಟಿಗೆ ಮುಂದೆ ಹೋಗಪ್ಪ ಎಂದು ಕಿರಿಚಿದ್ವಿ. ಆಮೇಲೆ ಅವರು ನಿಂತೇ ಇದ್ದದನ್ನ ನೋಡಿ ನಾವು ಅಣ್ಣನಿಗೆ ಚಾಡಿ ಹೇಳಲು ಒಳಗೆ ಓಡಿದೆವು. ಬಂದ ವ್ಯಕ್ತಿಯನ್ನೋ ಭಿಕ್ಷುಕರ ರೀತಿ ಕೊಳಕು ಬಟ್ಟೆಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದವನು ಆಗಿರಲಿಲ್ಲ. ಬಂದಿದ್ದಂತಹ ವ್ಯಕ್ತಿ ಭಿಕ್ಷುಕರ ರೀತಿಯಲ್ಲಿ ಕೊಳಕು ಬಟ್ಟೆಯನ್ನು ಹಾಕಿಕೊಂಡು ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡಿರ್ಲಿಲ್ಲ. ಆದರೆ ಅನೇಕ ದಾಸಯ್ಯಗಳು, ಮಾರಿ ಭಕ್ತರು, ಎಂತೆಂಥದ್ದಕ್ಕೋ ಚಂದ ವಸೂಲಿ ಮಾಡಲು ಬರುವವರು ಟ್ರಿಮ್ ಆಗಿಯೇ ಬಟ್ಟೆ ಹಾಕಿಕೊಂಡು ಭಿಕ್ಷಾಟನೆಗೆ ಬರುತ್ತಿದ್ದರಿಂದ ನಾವು ನಮಗೆ ಗುರುತು ಪರಿಚಯ ಇಲ್ಲದ ಮನೆಯೊಳಗೆ ಬರುವವರನ್ನೆಲ್ಲ ಮುಂದೆ ಕಳುಹಿಸಬೇಕಾದ ಭಿಕ್ಷದವರೆಂದು ತೀರ್ಮಾನಿಸಿ ಕೂಗುತ್ತಿದ್ದೆವು. ಅಣ್ಣನ ಬಳಿ ಹೋಗಿ ಯಾವನೋ ಒಬ್ಬ ಮುಂದೆ ಹೋಗು ಅಂದರೂ ಹೋಗದೆ ನಿಂತೇ ಇದ್ದಾನೆ ಎಂದು ಚಾಡಿ ಹೇಳಿದೆವು. ಅಣ್ಣವರ ಬಂದು ನೋಡಿದವರೇ ಅವರ ಗುರುತು ಹಿಡಿದು ಓ ಬನ್ನಿ ಬನ್ನಿ ಎಂದೆನ್ನುತ್ತಾ ಅವರೇ ಸರಸರ ಮುಂದುವರೆದು ಗೇಟು ತೆಗೆದು ದಟ್ಟ ಪಂಚೆಯ ಮನುಷ್ಯನನ್ನು ಕರೆದುಕೊಂಡು ಬಂದರು. ಮುಂದೆ ಹೋಗು ಎಂದು ಹೇಳಿದ ಮನುಷ್ಯನಿಗೆ ಸಿಕ್ಕ ಮರ್ಯಾದೆಯನ್ನು ನೋಡಿ ನಾವು ಅಪ್ರತಿಭರಾಗಿ, ಅಂದರೆ ಏನು ಗೊತ್ತಿಲ್ಲದರ ಇರೋರ ಹಾಗೆ ನಿಂತಿದ್ದೆವು. ಬಂದಾತ, ಏನು ಪುಟ್ಟಪ್ಪ, ಮನೆಗೆ ಬಂದವರನ್ನೆಲ್ಲ ಮುಂದೆ ಕಳಿಸಿಬಿಡಿ ಎಂದು ಹೇಳಿದ್ದೀರಾ ಎಂದು ತಮಾಷೆಯಾಗಿ ಹೇಳಿದರು. ಅದಕ್ಕೆ ಅಣ್ಣ ನಮ್ಮ ಕಡೆ ತಿರುಗಿ, ಇವರು ಯಾರು ಗೊತ್ತಾ ಎಂದು ಕೇಳಿದರು. ನಮಗೇನು ಗೊತ್ತು, ನಮಗೆ ಗೊತ್ತಿದ್ದರೆ ನಾವ್ಯಾಕೆ ಮುಂದೆ ಹೋಗು ಎಂದು ಹೇಳುತ್ತಿದ್ದೆವು. ನಮ್ಮ ಪಿಲಿಪಿಲಿ ಕಣ್ಣುಗಳನ್ನು ನೋಡಿ ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು ಎಂದರು. ಆಗ ಕುವೆಂಪುರವರು ಹೇಳಿದರು, ಇವರು ಯಾರು ಅಂತ ನಿಮಗೆ ಗೊತ್ತಾ ಅಂತ. ಆಗ ನಮಗೆ ಗೊತ್ತಿಲ್ಲದೆ ಇದ್ದಿದ್ರಿಂದ ನಾವು ಕಣ್ಣನ್ನು ಪಿಲಿಪಿಲಿ ಮಾಡುತ್ತಾ ಅವರ ಕಡೆ ನೋಡ್ತಾ ಇದ್ವಿ. ಆಗ ಅಣ್ಣ ನಮಗೆ ಪರಿಚಯ ಮಾಡಿಸಿದ್ರು. ಇವರು ನಿಮ್ಮ ಪುಸ್ತಕದಲ್ಲಿ ಇದೆಯಲ್ಲ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಪದ್ಯ, ಆ ಪದ್ಯವನ್ನು ಬರೆದವರು ಇವರೇ ಎಂದು ಹೇಳಿದರು. ಅವರೇ ರಾಜರತ್ನಂ. ನಾವು ಆವರೆಗೂ ಕವಿತೆಗಳು ಸಹ ಹುಡುಗರು ಮಕ್ಕಳು ಮರ ಗಿಡ ಇರುವಂತೆ ಪ್ರಪಂಚದಲ್ಲಿರುವ ವಸ್ತುಗಳು ಎಂದು ತಿಳಿದಿದ್ದವರು. ಕವಿತೆಗಳನ್ನು ಕವಿಗಳು ಬರೆಯುತ್ತಾರೆ ಎಂದು ತಿಳಿದಿದ್ದೇ ಆವತ್ತು. ಆಮೇಲಿಂದ ನಾವು ಕವಿತೆ ಓದುವಾಗಲೆಲ್ಲ ಅದು ಮುಗಿದ ಮೇಲೆ ಕೆಳಗೆ ಕೊಟ್ಟಿರುವ ಕವಿಯ ಹೆಸರನ್ನು ಬಾಯಿಪಾಠ ಮಾಡಿಕೊಂಡು ಕಿರುಚುತ್ತಿದ್ದೆವು. ರಾಜರತ್ನಂ ಆಮೇಲೆ ಯಾವಾಗಲಾದರೂ ಮನೆಗೆ ಬಂದಾಗ ನಮ್ಮನ್ನು ಕಂಡರೆ ಏನ್ರಪ್ಪ ಒಳಗೆ ಬರಬಹುದೋ ಎಂದು ಮುಂದೆ ಹೋಗಬೇಕೋ ಎಂದು ತಮಾಷೆ ಮಾಡುತ್ತಿದ್ದರು. ಅದಾದ ಮೇಲೆ ಆ ಒಂದು ಘಟನೆಯ ನಂತರ ರಾಜರತ್ನಂ ನಾವು ಅವರಿಗೂ ಕವಿತೆಗಳು ಸಹ ಹುಡುಗರು ಮಕ್ಕಳು ಮರ ಗಿಡ ಇರುವಂತೆ ಪ್ರಪಂಚದಲ್ಲಿರುವ ವಸ್ತುಗಳು ಎಂದು ತಿಳಿದಿದ್ದವರು. ಕವಿತೆಗಳನ್ನು ಕವಿಗಳು ಬರೆಯುತ್ತಾರೆ ಎಂದು ತಿಳಿದದ್ದೇ ನಮಗೆ ಆವತ್ತು. ಕವಿಯನ್ನು ಪರಿಚಯಿಸಿ ಇವರೇ ರಾಜರತ್ನಂ, ಇವರೇ ನಿಮ್ಮ ಪುಸ್ತಕದಲ್ಲಿರುವಂತಹ ಬಣ್ಣದ ತಗಡಿನ ತುತ್ತೂರಿ ಶಿಶುಗೀತೆಯನ್ನು ಬರೆದಿರುವಂತಹ ಕವಿ ಎಂದಾಗಲೇ ನಮಗೆ ಗೊತ್ತಾಗಿದ್ದು ಕವಿತೆಗಳು ಬರೆಯುತ್ತಾರೆ ಎಂಬುದನ್ನು. ಆಮೇಲಿಂದ ನಾವು ಕವಿತೆ ಓದುವಾಗಲೆಲ್ಲ ನಾವು ಕೂಡ ಅನೇಕ ಸಲ ಅನೇಕ ಪುಸ್ತಕಗಳಲ್ಲಿ ಅನೇಕ ಕವಿತೆಗಳನ್ನು ಓದಿರುತ್ತೇವೆ, ಕವಿಗಳನ್ನು ಓದಿರುತ್ತೇವೆ. ಆದರೆ ಮುಖ ಪರಿಚಯ ಇರುವುದಿಲ್ಲ. ಆ ಮುಖ ಪರಿಚಯ ಆದಾಗ ಎಂತಹ ಒಂದು ಅನುಭವ ಆಗುತ್ತೆ ಎಂಬುದು ಈ ಪಾಠಕ್ಕೆ ಉದಾಹರಣೆ.
ಅದು ಮುಗಿದ ಮೇಲೆ, ಅಂದರೆ ಆ ಒಂದು ಘಟನೆ ನಡೆದ ಮೇಲೆ ಕೆಳಗೆ ಕೊಟ್ಟಿರುವ ಕವಿಯ ಹೆಸರನ್ನು ನಾವು ಬಾಯಿಪಾಠ ಮಾಡಿಕೊಂಡು ಕಿರುಚುತ್ತಿದ್ದೆವು. ರಾಜರತ್ನಂ ಆಮೇಲೆ ಯಾವಾಗಲಾದರೂ ಮನೆಗೆ ಬಂದರೆ, ಆ ಒಂದು ಘಟನೆ ಆದ ಮೇಲೆ ಅವರು ನಮ್ಮ ಮನೆಗೆ ಬಂದಾಗೆಲ್ಲನೂ ನಮ್ಮನ್ನು ಕಂಡ್ರೆ ಏನ್ರಪ್ಪ ಒಳಗೆ ಬರಬಹುದು, ಮುಂದೆ ಹೋಗಬೇಕೋ ಎಂದು ತಮಾಷೆ ಮಾಡುತ್ತಿದ್ದರು ಎಂಬುದಾಗಿ ಇಲ್ಲಿ KP Purnachandra ತೇಜಸ್ವಿಯವರು ಅಣ್ಣನ ನೆನಪು ಅನ್ನುವಂತಹ ಪುಸ್ತಕದಲ್ಲಿ ತಮ್ಮ ಅನುಭವದ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಇದಾಗಿದೆ 9ನೇ ತರಗತಿಯ ಗದ್ಯಪಾಠ ಅವರೇ ರಾಜರತ್ನಂ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.